ಜೀವನದ ಪಯಣದಲ್ಲಿ ನೋವುಗಳು ತಾತ್ಕಾಲಿಕವಾಗಿದ್ದರೂ ಪ್ರೀತಿ ಮತ್ತು ನಗುವು ಶಾಶ್ವತ. ನಮಸ್ಕಾರ, khasagi payana YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಮೋಡಗಳ ಮಧ್ಯೆ ಹರಿದ ನೆನಪುಗಳು, ನಮ್ಮ ಹೃದಯದಲ್ಲಿ ಬಿಟ್ಟು ಹೋದ ನಗುವಿನ ಮುದ್ರೆಗಳು. ಮೋಡಗಳ ಮಧ್ಯೆ ಹರಿದ ನೆನಪುಗಳು, ನಮ್ಮ ಹೃದಯದಲ್ಲಿ ಬಿಟ್ಟು ಹೋದ ನಗುವಿನ ಮುದ್ರೆಗಳು. ಕೆಲವೊಂದು ನೆನಪುಗಳು ನಮ್ಮ ಜೀವನದ ಹಳೆಯ ಪುಟಗಳು. ಆ ಪುಟಗಳಲ್ಲಿ ಕೆಲವು ನಗುವೊಂದಿಗೆ ಮುದ್ರಿತವಾಗಿದ್ದರೂ ಇನ್ನು ಕೆಲವು ನೋವಿನ ಸ್ಮಿತ ಹೊಂದಿರಬಹುದು. ಆದರೆ ಅಂತಹ ಪ್ರತಿಯೊಂದು ನೆನಪು ನಮ್ಮ ಹೃದಯದಲ್ಲಿ ಕನಸು ಮೂಡಿಸುವ ಶಕ್ತಿ ಹೊಂದಿರುತ್ತದೆ. ನಗುವತ್ತ ನೆನಪುಗಳ ದಾರಿಯಲ್ಲಿ ಹರಿದು ಹೋಗುವ ಮೋಡಗಳ ಮಧ್ಯೆ ನಗುವತ್ತ ನೆನಪುಗಳ ದಾರಿ. ಹೃದಯದಲ್ಲಿ ಹಾರುವ ಕನಸು, ತಾರೆಯ ಬೆಳಕು ಹೊತ್ತ ಸಂಜೆ. ನಗು ಮೂಡಿದ ಹಾರುವ ಹಕ್ಕಿಗೆ ಸಮುದ್ರದ ಹಕ್ಕು ಕಟ್ಟಿದ ಹಗ್ಗ. ಹತ್ತಿರವೇ ಇರುವ ಪ್ರೀತಿಯ ತೋಡು, ಅದು ಹೃದಯದಲ್ಲೇ ನಗು ಹೊತ್ತಿದೆ. ಹಾಗೆ ನೋವು ಕಡಿವಾಣವಲ್ಲ, ನಗುವ ನೋಟದಲ್ಲಿ ಪ್ರೀತಿ ತಲುಪಿದವು. ಪಯಣವು ಅಲ್ಲಿಯಂತೆ ದೂರವಿತ್ತು, ಆದರೂ ಪ್ರೀತಿ ತಲುಪಲು ಹಾರಿತು. ನಗುವತ್ತ ಹೃದಯವು ಹೊಸ ಹಾದಿಗೆ ಪೂರೈಸಿದ ಕನಸು ಕಂಡ ಹೃದಯಕ್ಕೆ. ಕನಸು ಸಾಗಿದ ಹಕ್ಕಿ ಬಯಲಿನಲ್ಲಿ ನಗುವ ನೆನಪುಗಳು ಮರಳು ಹಾರುತ್ತವೆ. ಅವರು ನೆನೆಸಿದ ಪ್ರೀತಿ ಮತ್ತೆ ಜೀವಂತ, ಹೃದಯದ ದಾರಿ ಸುಮ್ಮನಾಗಿ ಬೆಳಗುತ್ತದೆ. ನಮ್ಮ ನೆನಪುಗಳು ಮತ್ತು ಪ್ರೀತಿ ನಮಗೆ ಶಕ್ತಿ ನೀಡುತ್ತವೆ. ಕಷ್ಟಗಳ ನಡುವೆ ಹೇಗೇನಾದರೂ ಕನಸುಗಳನ್ನು ಸಾಕಾರಗೊಳಿಸಲು ಸಹಾಯ ಮಾಡುತ್ತವೆ. ನಗುವತ್ತ ನೆನಪುಗಳ ದಾರಿ ಎಂಬುದು ಸೌಂದರ್ಯದ ಪಯಣ ಮಾತ್ರವಲ್ಲ, ಅದು ಒಂದು ನಿರಂತರ ಉಜ್ಜೀವನದ ಕತೆ. ನಗುವತ್ತ ನೆನಪುಗಳ ದಾರಿ ಎಂಬ ಕವಿತೆಯ ಜೀವನದ ಪಯಣ, ನೆನಪುಗಳು, ಪ್ರೀತಿ ಮತ್ತು ಕನಸುಗಳ ಸೌಂದರ್ಯವನ್ನು ಸೂಕ್ಷ್ಮವಾಗಿ ವರ್ತಿಸುತ್ತದೆ. ಮೋಡಗಳ ಹಾದಿಯಂತೆ ನಮ್ಮ ನೆನಪುಗಳೂ ಬೆರೆಯುತ್ತವೆ, ದಾರಿ ತೋರುತ್ತವೆ ಮತ್ತು ಹೃದಯದಲ್ಲಿ ಹಾರುವ ಕನಸುಗಳಿಗೆ ಪ್ರೇರಣೆಯಾಗುತ್ತವೆ. ಜೀವನದ ಪಯಣದಲ್ಲಿ ನೋವುಗಳು ತಾತ್ಕಾಲಿಕವಾಗಿದ್ದರೂ ಪ್ರೀತಿ ಮತ್ತು ನಗುವು ಶಾಶ್ವತ. ಪ್ರತಿಯೊಂದು ಹೆಜ್ಜೆಯು ಹೊಸ ಕನಸುಗಳಿಗೆ ನಾಂದಿ ಹಾಡುತ್ತವೆ. ಈ ಕವನವು ಪ್ರೀತಿಯ ಶಕ್ತಿ ಮತ್ತು ನೆನಪುಗಳ ಆಳವನ್ನು ಕುರಿತು ಒಂದು ಆಧ್ಯಾತ್ಮಿಕ ಸಂದೇಶ ನೀಡುತ್ತದೆ. ಇದು ನೋವಿನ ಮಧ್ಯೆಯೂ ಬದುಕು ಉಜ್ವಲವಾಗಿಸಲು ಸಹಾಯ ಮಾಡುತ್ತದೆ. ಅಂತಿಮವಾಗಿ ಈ ಕವನ ನಮ್ಮ ಹೃದಯದಲ್ಲಿ ಶಾಂತಿ, ಉತ್ಸಾಹ ಮತ್ತು ನಂಬಿಕೆಯ ಮಾರ್ಗವನ್ನು ಬೆಳಗಿಸುತ್ತದೆ. ಧನ್ಯವಾದಗಳು.